ಅಂಬಲಪಾಡಿ ದೇವಸ್ಥಾನದಲ್ಲಿ ಭಕ್ತೆಯ ಸರಕಳ್ಳತನ, ಇಬ್ಬರು ಮಹಿಳೆಯರ ಬಂಧನ. ಅಂಬಲ್ಪಾಡಿಯ ದೇವಸ್ಥಾನದಲ್ಲಿ ನವರಾತ್ರಿಯ ಸಡಗರದಲ್ಲಿ ಜನನಿಬಿಡದಲ್ಲಿ ಮಹಿಳೆಯರಿಬ್ಬರು ವೃದ್ಧ ಮಹಿಳೆಯೋರ್ವರ ಚಿನ್ನದ ಸರವನ್ನ ಚಾಣಾಕ್ಷತನದಿಂದ ಎಗರಿಸಿದ್ದು, ಸಂಶಯಗೊಂಡ ವೃದ್ಧ ಮಹಿಳೆಯು ಮಹಿಳೆಯರಿಬ್ಬರ ಮೇಲೆ ಸಂಶಯ ಇದೆ ಎಂದು ತಿಳಿಸಿರುತ್ತಾರೆ. ತದನಂತರ ಮಹಿಳೆಯರನ್ನ ಪರಿಶೀಲಿಸಿದಾಗ ಸರವು ಸಿಕ್ಕಿರುತ್ತದೆ. ಈ ಬಗ್ಗೆ ಕೋಪಗೊಂಡ ಸಾರ್ವಜನಿಕ ಮಹಿಳೆಯರು ಆಪಾದಿತ ಮಹಿಳೆಯರಿಗೆ ಹಲ್ಲೆ ನಡೆಸಲು ಮುಂದಾಗಿದ್ದು, ಈ ಸಂದರ್ಭದಲ್ಲಿ ವಿಶು ಶೆಟ್ಟಿಯವರು ಮಹಿಳೆಯರನ್ನ ರಕ್ಷಿಸಿರುತ್ತಾರೆ. ಪೆಟ್ಟು ತಿಂದ ಮಹಿಳೆಯರು ಪೊಲೀಸರಿಗೆ ಒಪ್ಪಿಸುವ ಸಂದರ್ಭದಲ್ಲಿ ಅನಾರೋಗ್ಯದ ಬಗ್ಗೆ ತಿಳಿಸಿರುತ್ತಾರೆ. ತದನಂತರ ವಿಶು ಶೆಟ್ಟಿಯವರು ಆಪಾದಿತ ಮಹಿಳೆಯರನ್ನ ವಿಜಯಲಕ್ಷ್ಮಿ ಅವರ ನೆರವಿನೊಂದಿಗೆ ತನ್ನ ವಾಹನದಲ್ಲಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಪೊಲೀಸರಿಗೆ ಒಪ್ಪಿಸಿರುತ್ತಾರೆ. ಆಪಾದಿತ ಮಹಿಳೆಯರು ತಮಿಳುನಾಡು ಮೂಲದವರು ಎಂಬ ಮಾಹಿತಿ ಲಭ್ಯವಾಗಿದೆ.
ನನಗೆ ಹೇಳುವುದೇನೆಂದರೆ, ಯಾವುದೇ ಪ್ರಕರಣಗಳಲ್ಲಿ, ಕೆಲವು ಸರ್ತಿ ಕಳ್ಳತನದ ಪ್ರಕರಣ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳಲ್ಲಿ ಅಪರಾಧಿಗಳು ಹೇಳುವವರು ನಮಗೆ ಸಿಕ್ಕಿದೊಡನೆ ಸಾರ್ವಜನಿಕರು ಸೇರಿದ್ದಲ್ಲಿ ಅವರಿಗೆ ಹಲ್ಲೆ ನಡೆಸುವ ಪ್ರಯತ್ನವನ್ನು ಮಾಡ್ತಾರೆ, ಹಲ್ಲೆ ನಡೆಸ್ತಾರೆ. ಒಂದನ್ನು ಸಾರ್ವಜನಿಕರು ಗಮನದಲ್ಲಿಟ್ಕೊಳ್ಬೇಕು. ಹಲ್ಲೆ ಅಪರಾಧಿಗೂ ಕೂಡ ಕಳ್ಳತನ ಮಾಡಿರಲಿ ಅವ ಅಥವಾ ಯಾವುದೇ ಒಂದು ಪ್ರಕರಣಗಳು ಸಿಕ್ಕಿರಲಿ, ಅವನಿಗೂ ಒಂದು ಪೊಲೀಸ್ ದೂರನ್ನು ದಾಖಲಿಸಲಿಕ್ಕೆ ಅವಕಾಶ ಇದೆ. ಯಾಕಂದರೆ ಆ ಸಮಯದಲ್ಲಿ ಯಾವುದೇ ಒಂದು ಕಳ್ಳನನ್ನು ಅಥವಾ ಒಂದು ಅಪರಾಧಿನ ಹಿಡಿದ ಸಮಯದಲ್ಲಿ ಪೊಲೀಸರು ಬಂದಾಗ ಪೊಲೀಸರಿಗೆ ಒಪ್ಪಿಸುವ, ಸಾರ್ವಜನಿಕರು ಒಪ್ಪಿಸುವಾಗ ಆ ಅಪರಾಧಿಗೆ ಹಲ್ಲೆ ಆಗಿದೆ ಅಂತಾದರೆ ಪೊಲೀಸರು ಅವರನ್ನು ತಮ್ಮ ವಶಕ್ಕೆ ಪಡೆದುಕೊಳ್ಳುವುದಿಲ್ಲ. ಅವರು ಮೆಡಿಕಲ್ ಟೆಸ್ಟಿಗೆ ಕಳಿಸ್ತಾರೆ. ಎಲ್ಲಿಯಾದರೆ ಮೆಡಿಕಲ್ ಟೆಸ್ಟ್ನಲ್ಲಿ ಅವರಿಗೆ ಹೆಚ್ಚು ಕಮ್ಮಿ ಆದರೆ ಅಥವಾ ಅಚಾನಕ್ಕಾಗಿ ಸತ್ತು ಹೋದರೆ ಅಂತಾದರೆ ಯಾರು ಹೊಡೆದಿರ್ತಾರೆ, ಅದು ಅವರಿವರ ನಾಲ್ಕೈದು ಜನ ಹೊಡೆಯುವಾಗ ಯಾರ್ದೋ ಒಂದು ಪೆಟ್ಟಲ್ಲಿ ತೀವ್ರ ಪೆಟ್ಟಾಗಿ ಅವ ಸಾಯ್ಬೋದು. ಆದರೆ ಹೊಡೆದವರ ಎಲ್ಲರ ಮೇಲೆ ಕೂಡ ಪ್ರಕರಣ ದಾಖಲಾಗ್ತದೆ. ಹಾಗಾಗಿ ಅಪರಾಧಿಗಳನ್ನು ಹಿಡಿದು ನೇರವಾಗಿ ಪೊಲೀಸ್ ಕಸ್ಟಡಿಗೆ ಕೊಡುವುದು ಉತ್ತಮ. ಯಾಕಂದರೆ ಉಡುಪಿ ಜಿಲ್ಲೆಯಲ್ಲಿ ಈಗಾಗಲೇ ಒಂದು ಎರಡು ಮೂರು ಪ್ರಕರಣ ಈ ರೀತಿದು ಆಗಿದೆ. ನಾವು ಸುಮ್ಮನೆ ತೊಂದರೆಗೊಳಗಾಗಿ ನಾವು ಎಲ್ಲಿಯೋ ಒಂದು ಹುರುಪಿನಲ್ಲಿ ಸಿಟ್ಟಲ್ಲಿ ಹೊಡೆದು ನಮ್ಮ ನಂತರ ಕೇಸು ಮಾಡಿಕೊಂಡು ಜೈಲಲ್ಲಿ ಕೂರುವಂಥ ಕೆಲಸ ಆಗೋದು ಖಂಡಿತ ಬೇಡ. ಈಗಾಗಲೇ ಉಡುಪಿ ಜಿಲ್ಲೆಯಲ್ಲಿ ಆದದ್ದನ್ನು ನೀವು ಸ್ಮರಿಸಿ ನೋಡಿ. ಯಾವತ್ತೂ ಅಪರಾಧಿಗಳನ್ನು ಹಿಡಿದಲ್ಲಿ ಕೂಡಲೇ ಪೊಲೀಸರಿಗೆ ಒಪ್ಪಿಸುವ ಕೆಲಸ ಮಾಡಿ.